ಎಲ್ಲರಿಗೂ ನಮಸ್ಕಾರ. Welcome to the Property Guru show, ನಿಮ್ಮೆಲ್ಲರ ನೆಚ್ಚಿನ real estate YouTube channel. Karnataka Housing Board allot ಆಗಿರುವಂತಹ ಒಂದು 40 by 60 north facing ಸೈಟ್ನ ಇವತ್ತು ಲಿಸ್ಟ್ ಮಾಡಿದ್ದೇವೆ ಚಂದಾಪುರ ಸೂರ್ಯ ಸಿಟಿ ಫೇಸ್ 2ನಲ್ಲಿ. ಇವಾಗ ನಾವು ಪ್ರಾಪರ್ಟಿ ಹತ್ರ ನಿಂತಿದ್ದೇವೆ. 50 ಫೀಟ್ ವೈಡ್ ರೋಡ್ ಇದೆ ಪ್ರಾಪರ್ಟಿ ಎದುರುಗಡೆಗೆ. 40 by 60 is the dimension, 2400 square feet. North facing, ಉತ್ತರ ದಿಕ್ಕಿಗೆ ನಂದಿ ಬಾಗಿಲಿಗೆ ಇರುವಂತಹ KHB site Surya City Phase 2ನಲ್ಲಿ ಇದೆ. ಹೊಸೂರು ಮೇನ್ ರೋಡ್ ಇಲ್ಲಿಂದ ಜಸ್ಟ್ 12 to 15 minutes ಡಿಸ್ಟೆನ್ಸ್ನಲ್ಲಿದೆ. ಒಳ್ಳೆಯ ಪೀಸ್ಫುಲ್ ಲೊಕ್ಯಾಲಿಟಿ, ಸೂಪರ್ಬ್ ಆಗಿ ಇನ್ಫ್ರಾಸ್ಟ್ರಕ್ಚರ್ ಮಾಡಿರುವಂತಹ, ಒಳ್ಳೆಯ ಡೆವಲಪ್ಮೆಂಟ್ ಮಾಡಿರುವಂತಹ ಜಾಗ ಇದು. ಕರ್ನಾಟಕ ಹೌಸಿಂಗ್ ಬೋರ್ಡಿಂದ ಅಲಾಟ್ ಆಗಿರುವಂತಹ ಸೈಟು 40ಕ್ಕೆ 60, 2400 square feet, north facing site. Quoting price ₹6,000 per square feet, 6,000 ರೂಪಾಯಿಗಳು ಚದರಡಿಗೆ. HIG ಬೆಲ್ಟ್ನಲ್ಲಿ ಬರುತ್ತೆ. ಫ್ಲ್ಯಾಟ್ ಗ್ರೌಂಡ್ ಇದೆ. ತುಂಬ ಚೆನ್ನಾಗಿರುವಂತಹ ಫ್ಲ್ಯಾಟ್ ಆಗಿರುವಂತಹ ಜಾಗದಲ್ಲಿರೋ ಇದನ್ನು ಲೊಕೇಟ್ ಆಗಿದೆ 40 by 60 KHB site. For more information, contact The Property Guru on the numbers given on the screen. ನಿಮ್ಮ ಯಾವುದೇ ರೀತಿಯ ರಿಯಲ್ ಎಸ್ಟೇಟ್ ರಿಕ್ವೈರ್ಮೆಂಟ್ ಇರಲಿ, contact us and we will help you find the right property. Thank you. Have a nice day.